ಗೊತ್ತಿಲ್ಲ. Hello guys, welcome to my YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋಂಥ ಪ್ರತಿಯೊಬ್ಬರಿಗೂ thank you so much. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಏನಪ್ಪ ಅನ್ ಮಾಡೋದು ಅಂದ್ಕೊಂಡಿದ್ದೀನಿ ಅಂದರೆ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು one forty five rupees, buy one get one free ಸಿಗುತ್ತಲ್ಲ ಅದು. M T R ಗುಲಾಬ್ ಜಾಮೂನ್ ಮಾಡೋದು ಹೇಗೆ, ಬನ್ನಿ ಮಾಡೋಣ. ನೆಕ್ಸ್ಟು ಆ ಪೌಡ್ರನ್ನ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕೋತಿದ್ದೀನಿ ನೋಡಿ. ಪೌಡರ್ ಇದು ಕಟ್ ಮಾಡಿಕೊಂಡು ಪ್ಯಾಕ್ನ ಕಟ್ ಮಾಡಿಬಿಟ್ಟು ಒಂದು ಬೌಲ್ಗೆ ಹಾಕೋತಿದ್ದೀನಿ ಪೌಡರ್ನ. ಈ ರೆಸಿಪಿ ಅದ್ರ ಪ್ಯಾಕ್ ಮೇಲೆ ಬರೆದಿರುತ್ತಾರಲ್ವ, ಮಾಡೋದು ಏನಾದರೂ ಗೊತ್ತಾಗಲಿಲ್ಲ ಅಂದರೆ ನೋಡಿ. ಬ್ಲರ್ ಆಗ್ತೈತೆ. ಹ್ಞೂ
ಅವ್ರು ನೋಡ್ಕೋತಾರ.
ನಾನು ನಾನಿಲ್ಲಿ ನೀರು ತೊಗೊಂಡಿದ್ದೀನಿ ಕಲಸೋಕ್ಕೆ.
ಹಾಕ್ಬಿಡಿರಿ, ಹಾಕ್ಬಿಡಿರಿ, ಇರೇ ಒಂದು ನಿಮಿಷ.
ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಅಂದರೆ ಜಾಸ್ತಿ ನೀರು ಹಾಕೋಬೇಡಿ, ಇಲ್ಲಾಂದರೆ ತೆಳಾಗೋಗುತ್ತೆ, ಉಂಡೆ ಪಚ ಪಚ ಆಗೋಗುತ್ತೆ. ಜಾಸ್ತಿ ಜಾಸ್ತಿ ಸ್ಮೂತು ಇರಬಾರ್ದು, ಜಾಸ್ತಿ ಗಟ್ಟಿನೂ ಆಗಿರಬಾರ್ದು. ಸ್ಮೂತಾಗಿರಬೇಕದು ಉಂಡೆ. ಹಸಿಟ್ಟು ಅಷ್ಟೇ ಸ್ಮೂತಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ಕೆಲವರು ಹಾಲು ಹಾಕ್ಕೊಂಡು ಕೂಡ ಕಲಿಸ್ಕೋತಾರೆ. ನಾನು ಬರೀ ಇಲ್ಲಿ ವಾಟರ್ನೇ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಅದೊಂಥರ ರೌಂಡ್ ಬರ್ಬೇಕು ತಾನೇ? ಅದನ್ನ ಒಂದು.
ಹ್ಞೂ.
ನೋಡಿ, ಇದನ್ನು ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಸ್ವಲ್ಪ ರೌಂಡಾಗಿ ಮಾಡಿಬಿಟ್ಟು ಅದನ್ನು ಉಣ್ಯೋಕ್ಕೆ ಸ್ವಲ್ಪ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಬಿಡಬೇಕು. ಅದನ್ನು ಪ್ಲೇಟ್ ಮುಚ್ಚಿಟ್ಬಿಡಬೇಕು. ಗೈಸ್, ಇದಕ್ಕೆ ಕೈಗೆ ಸ್ವಲ್ಪ ತುಪ್ಪ ಅಥವಾ ಇಲ್ಲ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳಿ, ಇಲ್ಲಾಂದರೆ ಕೈಗೆ ಈ ಥರ ಅಂಟ್ಕೊಳ್ತಾ ಇರುತ್ತೆ. ಸೊ ನಾನಿಲ್ಲಿ ತುಪ್ಪನ ಯೂಸ್ ಮಾಡ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಕಲಿಸ್ಕೊತಿದ್ದೀನಿ. ಆವಾಗ ಅಂಟ್ಕೊಳ್ಳಲ್ಲ ಕೈಗೆಲ್ಲ. ಹಾಕೊಂಡ್ರೆ ಒಂಥರ ಆಗಿದೆ, ಮಚ್ಚಿಟ್ಟು ಹೊಡ್ದಂಗೆ.
ಈ ಒಂದು ಐದು ನಿಮಿಷ
ನೋಡಿ, ಈಗ ಉಂಡೆ ಶೇಪಲ್ಲಿ ಬಂದಿದೆ. ಇದನ್ನು ಹಾಗೆ ಸ್ವಲ್ಪ ಉಂಡೆ ಮಾಡಿಬಿಟ್ಟು ಉಂಡೆ ಥರ ಇದು ಮಾಡಿಬಿಟ್ಟು ಒಂದು ಹದಿನೈದು ನಿಮಿಷ ಇಲ್ಲ ಐದು ನಿಮಿಷ ಆದರೂ ಸಾಕು. ಐದು ನಿಮಿಷ ಹಾಗೆ ಪ್ಲೇಟ್ನ ಮುಚ್ಚಿಟ್ಬಿಡಿ, ಇಲ್ಲ ಅದು ಉನಿಬೇಕಲ್ವಾ. ಸೊ ಗೈಸ್, ನೆಕ್ಸ್ಟ್ ಸಿಗೋಣ. ಆ ಗ್ಲಾಸ್ ಇದರಲ್ಲಿ ನಾನು ಮೂರು ಅಲ್ಲ ಇದರಲ್ಲಿ ಮೂರು ಸಲ ಈ ಚೊಂಬಲ್ಲಿ ಮೂರು ಸಲ ನೀರು ಹಾಕ್ಕೊಂಡಿದ್ದೀನಿ ನಾನು.
ಚೊಂಬು.
ನೋಡಿ, ಇಷ್ಟು ನೀರು ತೊಗೊಂಡಿದ್ದೀನಿ ನಾನು ಸಕ್ಕರೆ ಪಾಕಕ್ಕೆ. ಈ ಲೋಟದಲ್ಲಿ ನಾನು ಒಂದೂವರೆ ಲೋಟ ಹಾಕೋತಿದ್ದೀನಿ ಗೈಸ್ ಸಕ್ಕರೆನ. ಒಂದು ಲೋಟ ಇಲ್ಲ ಎರಡು ಲೋಟ ಹಾಕೊಳ್ಳಿ, ಇಲ್ಲ ಆಮೇಲೂ ನೋಡ್ಕೋಬೋದು ಸಕ್ಕರೆ ಪಾಕದಲ್ಲೇ. ಸಕ್ಕರೆ ಕಮ್ಮಿ ಇದ್ದರೆ ಆಗ ಇನ್ನೊಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈ ಕಡೆ ಮುಚ್ಚಿಟ್ಟಿದ್ದೀವಿ ಇದನ್ನು. ಇದು ಬನ್ನಿ ಬರಬೇಕು ಸ್ವಲ್ಪ ಹೊತ್ತು. ಪಾಕ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೀರು ಮತ್ತು ಅದಕ್ಕೆ ಸಕ್ಕರೆ ಹಾಕ್ಬಿಟ್ಟು ಇಟ್ಟಿದ್ದೀನಿ ಇಲ್ಲಿ. ಸಕ್ಕರೆ ಪಾಕ ಬರಲಿ, ಅದ್ರ ಮೇಲೆ ಮುಚ್ಚಿಡೋಣ ಇವಾಗ. ನೋಡಿ, ಅದು ಚೆನ್ನಾಗಿ ಕುದಿಬೇಕು, ಆವಾಗಲೇ ಅದು ಸಕ್ಕರೆ ಪಾಕ ಬರೋದು. ಅಂಟಂಟು ಥರ ಬರುತ್ತಲ್ಲ ಗೈಸ್. ಅದು ಸಕ್ಕರೆ ಪಾಕ ಬರೋ ಅಷ್ಟರಲ್ಲಿ ಒಂದು ಒಂದು ಕಿತ್ಳೆಹಣ್ಣು ಬಿಡಿಸ್ಕೊಂಡು ತಿನ್ನೋಣ ಅಂದ್ಕೊಂಡು ಇದ್ದೆ. ಅದು ಆಮೇಲೆ ನೆನಪಾಯಿತು ಒಂದು ಬ್ಯೂಟಿ ಟಿಪ್ಸ್ ಅಂತ. ಏನಂದರೆ, ಈ ಕಿತ್ಳೆ ಹಣ್ಣಿಂದು ಸಿಪ್ಪೆ ಇರುತ್ತಲ್ಲ, ಅದನ್ನು ಬಿಸಿಲಲ್ಲಿ ಒಂದೆರಡು ಒಂದಿನ ಒಣಗಾಕ್ಬಿಟ್ಟು ಅದು ಒಣಗಾಕಾದ್ಮೇಲೆ ಗಟ್ಟಿ ಬರುತ್ತಲ್ವ, ಅದನ್ನು ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ರುಬ್ಕೊಂಡಿದ ನಂತರ ಇಲ್ಲ ಹಾಗೆಯೇ ಚಚ್ಬಿಟ್ಟು ಹಾಗೆ ಅಪ್ಲೈ ಮಾಡಿದ್ರೂ ಆಗುತ್ತೆ. ಅದಕ್ಕೆ ಸ್ವಲ್ಪ ಹಾಲು ಇಲ್ಲ ಹಾಗೆ ನೀರು ಹಾಕ್ಕೊಂಡು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಸ್ಕಿನ್ ಸ್ಕಿನ್ ಬ್ರೈಟ್ ಬರುತ್ತೆ ಮತ್ತು ಪಿಂಪಲ್ಸ್ ಏನೂ ಇರಲ್ಲ. ವೈಟ್ ವೈಟಾಗಿ ಚೆನ್ನಾಗಿ ಕಾಣುತ್ತೆ. ಬೆಳ್ಳಗೆ ಆಗಬೇಕು ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಇದನ್ನು ಟ್ರೈ ಮಾಡಿ. ನಿಜವಾಗ್ಲೂ ಇದು ತುಂಬ ಚೆನ್ನಾಗಿದೆ, ಯೂಸ್ಫುಲ್. ನಾನು ಕೂಡ ಇದನ್ನು ಟ್ರೈ ಮಾಡಿದ್ದೀನಿ ಒಂದು ಸಲ. ನೋಡಿ, ಕಿತ್ಳೆಹಣ್ಣು ಸಿಪ್ಪೆ ಇದು. ಇದನ್ನು ಬಿಸಿಲಲ್ಲಿ ತುಂಬ ಬಿಸಿಲು ಬರ್ತಿದೆ, ಸೊ ಒಣಗಾಕೋಣ ಬನ್ನಿ.
ನೆಕ್ಸ್ಟು ಅದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಟ್ಕೊಂಡಿದ್ದೀನಿ ನಾನು ಇಲ್ಲಿ. ನೆಕ್ಸ್ಟು ಎಣ್ಣೆ, ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದು ಉಂಡೆ ಮಾಡ್ಕೊಂಡಿದ್ದವನ್ನ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ಆರಿದ ಮೇಲೆ ಸಕ್ಕರೆ ಪಾಕ ಇರುತ್ತೆ ನೋಡಿ, ಅದಕ್ಕೆ ಹಾಕೋಬೇಕು. ಹಿಂಗೆ ಅಲ್ಲಿ ಫ್ರೈ ಮಾಡಿಕೊಂಡು ಸಕ್ಕರೆ ಪಾಕಕ್ಕೆ ಹಾಕೋತಾ ಇರಬೇಕು. ಫಸ್ಟು ಆ ತಟ್ಟೆಗೆ ಆಯಿಲ್ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಉಂಡೆಗಳು ಮಾಡ್ಕೊಳ್ಳಿ. ಉಂಡೆಗಳು ಏನಿದ್ರು ಸಣ್ಣದಾಗೆ ಮಾಡ್ಕೊಳ್ಳಿ, ಜಾಸ್ತಿ ದಪ್ಪ ಮಾಡ್ಕೋಬೇಡಿ. ಒಂದು ಬಾಣಲಿಗೆ ಎಣ್ಣೆ ಇಕ್ಕೊಂಡು ಮತ್ತೆ ನಾನು ಆಫ್ ಮಾಡಿಬಿಟ್ಟಿದ್ದೆ, ಮತ್ತೆ ಆನ್ ಮಾಡಿಕೊಂಡು ನೋಡಿ ಎಷ್ಟು ದಪ್ಪ ಆಗಿವೆ ಅಂತ. ಸೊ ಫೈನಲಿ ಎಲ್ಲ ಆಗಿದೆ. ಇವಾಗ ಎಲ್ಲ ಜಾಮೂನೆಲ್ಲ ಮಾಡಿದ್ದೀನಿ ನೋಡಿ, ಈಗ ಕಾಣ್ತಿದೆ ಹೇಗಿದೆ ಅಂತ ನೀವೇ ನೋಡ್ಬೋದು. M T R ಗುಲಾಬ್ ಜಾಮೂನ್ ತುಂಬ ಚೆನ್ನಾಗಿತ್ತು. ನೀವೇ ನೋಡಿರ್ಬೋದು ಯಾವ ರೀತಿ ಮಾಡಿದ್ದೀವಿ ಅಂತ. ತುಂಬ ಟೇಸ್ಟಿಯಾಗಿತ್ತು. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ please like, comment, subscribe and next vlog ಯಾವ್ದು ಬೇಕು ಅಂತ ಕಮೆಂಟ್ ಮಾಡಿ, ಮಾಡ್ತೀನಿ. Thank you. ಹಾಗೆ ಈ ವಿಡಿಯೋ ನೋಡ್ತಾನೆ ಇರಿ. And thank you, bye bye.
ಏಯ್ ಏಯ್.